Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಚಿಕ್ಕಪೇಟೆನಲ್ಲಿರುವಂಥ ಹೋಲ್ಸೇಲ್ ಬಟ್ಟೆ ಅಂಗಡಿನ ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಬಟ್ಟೆ ಖರೀದಿಗೆ ಬಂದಿದ್ದೆ. ನಿಮಗೆಲ್ಲರಿಗೂ ಕೂಡ ಒಂದು ಹೋಲ್ಸೇಲ್ ಅಂಗಡಿ ಪರಿಚಯ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು ನನಗನ್ನಿಸ್ತು. ಆ ಕಾರಣದಿಂದ ಇಲ್ಲಿ ವಿಡಿಯೋನ ಮಾಡಿಕೊಂಡೆ. ಇಲ್ಲಿ ಬಂದುಬಿಟ್ಟು ನಾವು ಸುಮಾರು 10-12 ವರ್ಷದಿಂದ ಕೂಡ ನಾವು ಇಲ್ಲಿ ಬಟ್ಟೆನ ಪರ್ಚೇಸ್ ಮಾಡ್ತಾಯಿದ್ದೀವಿ. ನಮ್ಮ ಮನೇಲಿ ಏನೇ ಫಂಕ್ಷನ್ ಇದ್ರೂ ಕೂಡ ನಾವು ಇದೇ ಅಂಗಡಿಗೆ ಬರ್ತೀವಿ. ಕಾರಣ ಏನು ಅಂತಂದರೆ ಇಲ್ಲಿ ಒಳ್ಳೊಳ್ಳೆ ಕ್ವಾಲಿಟಿ ಬಟ್ಟೆಗಳು ಇದ್ದಾವೆ, ಹಾಗೆ ರೇಟ್ಗಳು ಅಷ್ಟೇ ತುಂಬ ಚೆನ್ನಾಗಿದ್ದಾವೆ. ನಮಗೇನೋ ಜಾಸ್ತಿ ಅನಿಸೋದಿಲ್ಲ ರೇಟ್ಗಳು. ಆ ಕಾರಣದಿಂದ ನಾನು ಪ್ರತಿ ಸಲನೂ ಕೂಡ ಇಲ್ಲಿಗೆ ಬರ್ತೀನಿ, ಈ ಅಂಗಡಿಗೆ. ಇಲ್ಲಿ ಯಾವ್ಯಾವ ಥರ ಸೀರೆಗಳು ಸಿಗುತ್ತೆ ಅಂತಂತಂದರೆ, ಇವಾಗ ಸ್ಕೂಲ್ಗಳಾಗಿರ್ಬೋದು, ಭಜನೆ ಮಂಡಳಿ ಆಗಿರ್ಬೋದು, ಅಥವಾ ಈ ಥರ ಯಾವುದಾದ್ರೂ ಸಂಘಗಳಾಗಿರ್ಬೋದು, ಅಂಥ ಕಡೆಗೆಲ್ಲ ಕೂಡ ಈ ಯೂನಿಫಾರ್ಮ್ ಥರ ಸೀರೆಗಳನ್ನ ಯೂಸ್ ಮಾಡ್ತಾರಲ್ಲ, ಆ ಥರ ಒಂದೇ ಸಲಕ್ಕೆ ನಿಮಗೆ 100 ಆಗಿರ್ಬೋದು, 200 ಆಗಿರ್ಬೋದು, ಆ ಥರ ಒಟ್ಟೊಟ್ಟಿಗೆನೇ ಒಂದೇ ಡಿಸೈನ್ ಸೀರೆಗಳು ಕೂಡ ಇಲ್ಲಿ ಸಿಗುತ್ತೆ. 100 ರೂಪಾಯಿಂದನೂ ಹಿಡಿದು ನಾವಿಲ್ಲಿ ಪರ್ಚೇಸ್ ಮಾಡಿದ್ದೀವಿ. ಅಂದರೆ ಕೆಲವು ಸಲ ಬರುತ್ತೆ ಆ ಥರ ಕ್ವಾಲಿಟಿ 100 ರೂಪಾಯಿದು, ಇನ್ನು ಕೆಲವು ಸಲ 150 ರೂಪಾಯಿದು ಇರುತ್ತೆ, 180 ರೂಪಾಯಿದು ಇರುತ್ತೆ. ನೀವು ಅಲ್ಲಿಂದ ಯಾವ ರೇಟ್ ಬೇಕೋ ಆ ರೇಟ್ವರೆಗೂ ಕೂಡ ಇಲ್ಲಿ ಎಲ್ಲ ಸೀರೆಗಳು ಕೂಡ ಸಿಗುತ್ತೆ ಫ್ರೆಂಡ್ಸ್. ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮೇನ್ ಏನು ಅಂತಂತಂದರೆ ಇವ್ರದ್ದೇನೇನೇ ಕಂಪ್ನಿ ಇದೆ, ಅಂದರೆ ಸೀರೆ ಮಗ್ಗ ಥರ ಇವರೇ ಸ್ವತಃ ಇದು ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಇಲ್ಲಿ ಡೈರೆಕ್ಟಾಗಿ ನಮಗೆ ಸೀರೆಗಳು ನಮ್ಮ ಕೈಗೆ ಸಿಗುತ್ತೆ. ಆ ಕಾರಣದಿಂದ ಇಲ್ಲಿ ನಮಗೆ ರೇಟ್ಗಳೇನು ಜಾಸ್ತಿ ಇರೋದಿಲ್ಲ. ತುಂಬಾ ನಮಗೆ ಎಟ್ಕೋಂಥ, ನಮ್ಮ ಕೈಗೆ ಎಟ್ಕೋಂಥ ರೇಟಲ್ಲೇ ನಮಗೆ ಸೀರೆಗಳು ಸಿಗುತ್ತೆ ಫ್ರೆಂಡ್ಸ್. ಆ ಕಾರಣದಿಂದ ನಾನು ಪ್ರತಿ ಸಲವೂ ಕೂಡ ಇಲ್ಲಿ ಬಂದು ಸೀರೆಗಳನ್ನ ಪರ್ಚೇಸ್ ಮಾಡ್ತೀನಿ. ಡೈಲಿ ವೇರ್ ಸ್ಯಾರಿ ಆಗಿರ್ಬೋದು, ಆಫೀಸ್ಗಳಿಗೆ ಉಟ್ಕೊಂಡು ಹೋಗುವಂಥದ್ದು ಸೀರೆಗಳಾಗಿರ್ಬೋದು, ಅಥವಾ ಫಂಕ್ಷನ್ಗಳಿಗೆ ಉಡುವಂಥ ಬಾರ್ಡ್ರ್ ಸ್ಯಾರಿಗಳಾಗಿರ್ಬೋದು, ಸಿಂಥೆಟಿಕ್ ಆಗಲಿ, ಕಾಟನ್ ಆಗಲಿ, ಸೆಮಿ ಕಾಟನ್ ಆಗಲಿ, ತುಂಬ ಕ್ರೇಪ್ ಆಗಲಿ, ಸಿಲ್ಕ್ ಆಗಿ, ಹಾಗೆಯೇ ಇಲ್ಲಿ ಬಂದು ನೋಡಿ ಎಂಬ್ರಾಯ್ಡಿಂಗ್ ಸ್ಯಾರಿಗಳಾಗಲಿ, ಎಲ್ಲ ಥರ ಸೀರೆಗಳು ಸಿಗುತ್ತೆ ಫ್ರೆಂಡ್ಸ್. ಮುಖ್ಯವಾಗಿ ಇಲ್ಲಿಂದ ಏನೋ ಒಂದು ಕಂಡೀಷನ್ನು ಅಂತಂತಂದರೆ, ಇಲ್ಲಿ ಒಂದೇ ಸೀರೆ ಇವರು ಕೊಡೋದಿಲ್ಲ. ಒಂದು ಬಂಡಲಲ್ಲಿ ನೋಡಿ ಈ ಥರ ಬಂಡಗಳು ಇರುತ್ತಲ್ಲ, ಇದರಲ್ಲಿ ಎಷ್ಟು ಸೀರೆಗಳಿರುತ್ತೋ ಅಷ್ಟು ಸೀರೆಗಳು ಕೂಡ ನಾವು ಪರ್ಚೇಸ್ ಮಾಡಲೇಬೇಕಾಗುತ್ತೆ. ಅವರು ಒಂದೊಂದು ಸೀರೆಗಳು ಕೊಡೋದಿಲ್ಲ. ಯಾಕೆಂದರೆ ಇದು ಹೋಲ್ಸೇಲ್ ಅಂಗಡಿ ಆಗಿರೋದ್ರಿಂದ ಅವರು ನಮಗೆ ಪೂರ್ತಿ ಬಂಡಲ್ನೇ ನಾವು ಖರೀದಿ ಮಾಡಬೇಕಾಗುತ್ತೆ. ನಾವು ಎಷ್ಟೇ ಪರ್ಚೇಸ್ ಮಾಡಿರಲಿ, ಅವ್ರು ಒಂದು ಪೀಸು ಕೂಡ ನಮಗೆ ಒಂದೇ ಕೊಡೋದಿಲ್ಲ ಫ್ರೆಂಡ್ಸ್.
ಇದು ನೋಡಿ ಡೈಲಿ ವೇರ್ ಸ್ಯಾರಿ ತುಂಬಾ ಸ್ಮೂತಾಗಿದೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಎಷ್ಟು ಕಲರ್ ಕಲರ್ ಇದ್ದಾವೆ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನೋಡಿ ಎಷ್ಟು ಒಳ್ಳೊಳ್ಳೆ ಕಲರ್ಸ್ಗಳು ಕೂಡ ಇದ್ದಾವೆ ಇಲ್ಲಿ. ಕಾಟನ್ ಸ್ಯಾರಿಗಳಂತೂ ತುಂಬಾ ವರ್ತ್ ಇದೆ ಫ್ರೆಂಡ್ಸ್. ಇಲ್ಲಿ ನಾನು ಸುಮಾರು ಸಲ ಕಾಟನ್ ಸ್ಯಾರಿಗಳನ್ನೇ ತೊಗೊಂಡೋಗಿದ್ದೀನಿ. ಈಗ ಅಂಗಡಿ ಓನರ್ನೇ ಮಾತಾಡ್ಸೋಣ, ಅವ್ರ ಮುಖಾಂತರನೇ ಅಂಗಡಿ ಪರಿಚಯನ ಕೇಳೋಣ ಬನ್ನಿ.
ಹೇಳಿ ಸರ್, ನಿಮ್ಮ ಅಂಗಡಿ ಓಪನ್ ಆಗಿ ಎಷ್ಟು ವರ್ಷ ಆಯಿತು?
ನಮ್ಮ ಅಂಗಡಿ 1976 ಓಪನ್ ಆಯಿತು ಮೇಡಮ್.
ಹೌದಾ?
ಹಾಂ,
ಹೇಗೆ ಇಲ್ಲಿ ನಿಮ್ಮ ವ್ಯಾಪಾರ, ಯಾವ ಥರ ಸ್ಯಾರೀಸ್ಗಳನ್ನ ಸೇಲ್ ಮಾಡ್ತೀರಾ ನೀವು?
ಎಲ್ಲ ರೇಂಜ್ ಸಾರಿ ಸೇಲ್ ಮಾಡ್ತೀವಿ.
ಹಾಂ
165 ಅಪ್ ಟು 1500 ತನಕ ಇದೆ.
ಹಾಂ ಹಾಂ
ಬರೀ ಮತ್ತು ಎಲ್ಲ ಟೈಪ್ ಸೀರೆ ಸಿಕ್ಕತ್ತೆ. ಬ್ಯಾಂಗ್ಳೂರ್ ಪ್ರೊಡಕ್ಷನ್ದು ಸಿಕ್ಕತ್ತೆ, ಮತ್ತು ಸಿಂಥೆಟಿಕ್ ಪಾಲಿಸ್ಟರ್ ಸ್ಯಾರೀಸು ಸಿಕ್ಕತ್ತೆ.
ಹಾಂ ಹಾಂ. ಇಲ್ಲಿ ಸಿಂಗಲ್ ಪೀಸ್ಗಳನ್ನ ಕೊಡೋದಿಲ್ವಾ?
ಇಲ್ಲ, ಸಿಂಗಲ್ ಪೀಸ್ ಕೊಡೋಲ್ಲ ಮೇಡಮ್, ಓನ್ಲಿ ಹೋಲ್ಸೇಲ್, ಓನ್ಲಿ ಅಂಗಡಿಯವ್ರಿಗೆ ಕೊಡೋದು.
ಹಾಂ ಹಾಂ ಹಾಂ.
ಇಲ್ಲ ಬಲ್ಕ್ ಯಾರು ತಗೊಳ್ತಾರೆ ಅವ್ರಿಗೆ ಕೊಡೋದು.
ಓಹೋ.
ಮಿನಿಮಮ್ 100 ಪೀಸ್.
ಯಾವ ರೇಂಜಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಅಂಗಡಿಯಲ್ಲಿ ಸೀರೆಗಳು?
ನಮ್ಮ ಅಂಗಡಿಯಲ್ಲಿ 165 ಸ್ಟಾರ್ಟ್ ಆಗುತ್ತೆ.
ಹಾಂ
ಆಮೇಲೆ every day wear saree up to 1500 ತನಕ ಇದೆ.
ಹಾಂ ಹಾಂ
ಇವಾಗ ವೆಡ್ಡಿಂಗ್ಗೋಸ್ಕರ ಯಾರಾದರೂ ಬಂದರೆ ವೆಡ್ಡಿಂಗ್ ಸ್ಯಾರೀಸು ಇರುತ್ತೆ.
ಹಾಂ ಹಾಂ
ಫೆಸ್ಟಿವ್ ಸೀಸನ್ ಇರುತ್ತಲ್ಲ, ಆವಾಗ ಫೆಸ್ಟಿವ್ ಸೀಸನ್ಗೆ ಹೊಸ ಸ್ಯಾರಿ ಹಾಕ್ತಾರೆ, ಆ ಟೈಪ್ ಸ್ಯಾರೀಸು ಇದೆ.
ಹಾಂ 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 ಹಾಂ. ಇವಾಗ ಇದು ಸ್ಯಾರೀಸ್ ಎಲ್ಲ ಓನ್ ನಿಮ್ಮ ಕಂಪ್ನಿದೇನೆ?
ಹಾಂ, ನಮ್ಮದೇ ಪ್ರೊಡಕ್ಷನ್ ಇದೆ.
ನಿಮ್ಮದೇ ಪ್ರೊಡಕ್ಷನ್ ಇದೆ. ಹಾಂ ಹಾಂ. ಹಾಗೆಯೇ ನೀವು ಬೇರೆ ಊರುಗಳಿಗೆ ಕಳಿಸ್ಬೇಕು ಅಂತಂತಂದರೆ ನೀವೇ ಸ್ವತಃ ಕಳಿಸ್ತೀರಾ ಪ್ಯಾಕಿಂಗ್ ಮಾಡಿ?
ಹಾಂ, ನಾವೇ ಕಳಿಸ್ತೀವಿ ಮೇಡಮ್, ನಾವೇ ಪ್ಯಾಕಿಂಗ್ ಮಾಡಿ ಕಳಿಸ್ತೀವಿ.
ಹಾಂ
ಇವಾಗ ನಾವು ಫುಲ್ ಸೌತ್ ಇಂಡಿಯಾ ಮಾಡ್ತಾ ಇದ್ದೀವಿ.
ಹಾಂ
ಕರ್ನಾಟಕ, ತಮಿಳ್ನಾಡು, ತೆಲಂಗಾಣ, ಆಂಧ್ರ ಪ್ರದೇಶ್, ಮತ್ತು ಸ್ವಲ್ಪ ಶ್ರೀಲಂಕಾನೂ ಹೋಗುತ್ತೆ.
ಹಾಂ ಹಾಂ
ಈ ಎಲ್ಲ ಸ್ಟೇಟ್ಸಲ್ಲೇ ಹೋಗುತ್ತೆ. ಸ್ವಲ್ಪ ನಾರ್ತ್ ಹೋಗ್ತಾ ಇದೆ ಇವಾಗ.
ಹಾಂ
ಇದು ಬ್ಯಾಂಗ್ಳೂರ್ ಪ್ರೊಡಕ್ಷನ್ ಐಟಮ್ ಎಲ್ಲ, ಸಾಫ್ಟ್ ಸಿಲ್ಕ್ ಎಲ್ಲ.
ಹಾಂ ಹಾಂ. ಮತ್ತು ಇವಾಗ ಒಂದು ಸಲ ಸಿಕ್ಕಿದ್ದು ಡಿಸೈನ್ ಸ್ಯಾರಿ ಮತ್ತೆ ಸಿಗಲ್ಲ, ಚೇಂಜ್ ಆಗ್ತಾ ಇರುತ್ತೆ ನಿಮ್ಮ ಅಂಗಡಿಯಲ್ಲಿ.
ಹಾಂ, ಎವ್ರಿ ಡೇ ಟ್ರೆಂಡ್ ಚೇಂಜ್ ಆಗ್ತಾ ಇರುತ್ತೆ ಮೇಡಮ್.
ಓಕೆ ಓಕೆ, ತುಂಬ thank you sir. ಇಷ್ಟೊತ್ತವರೆಗೂ ನಿಮ್ಮ ಅಂಗಡಿ ಬಗ್ಗೆ ನಮಗೆ ತಿಳಿಸ್ಕೊಟ್ರಿ, ತುಂಬ thank you sir.
Thank you madam.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊತ್ತವರೆಗೂ ಅಂಗಡಿ ಓನರೇ ಎಲ್ಲ ಹೇಳಿದರು. ನಾನು ನೋಡಿ ಅವ್ರ ಅಂಗಡಿಯಲ್ಲೇ ಕೂಡ ಈ ಸೀರೆಗಳೆಲ್ಲ ತಂದಿದ್ದು. ಇದು ಕೇವಲ ನನಗೆ 350 ರೂಪಾಯಿ ಬಿತ್ತು ಈ ಸೀರೆಗಳು. ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಗಿಫ್ಟ್ಗಳು ಕೊಡೋದಕ್ಕೆ, ಹಾಗೆ ನಾವು ಡೈಲಿ ಯೂಸ್ ಮಾಡೋದಕ್ಕೂ ಕೂಡ ಈ ಸೀರೆಗಳು ತುಂಬ ಚೆನ್ನಾಗಿದ್ದಾವೆ. ಆರಾಮಾಗಿ ನಾವು ವಾಶ್ ಮಾಡಿಬಿಟ್ಟು ಡೈಲಿ ಯೂಸ್ ಕೂಡ ಮಾಡ್ಬೋದು. ಆಮೇಲೆ ಇದೇ ಸೀರೆ ನಾವು ಹೊರಗಡೆಗೆ ಏನಾದರೂ ಪರ್ಚೇಸ್ ಮಾಡಬೇಕು ಅಂತಂತಂದರೆ ಇದರ ಡಬಲ್ ರೇಟ್ ಆಗುತ್ತೆ. ಯಾಕೆಂದರೆ ನಾನು ವಿಚಾರಿಸಿ ನೋಡಿದ್ದೀನಿ. ಇವಾಗ ನಾನೇನು ಉಟ್ಟಿದ್ದೀನಲ್ಲ ಈ ಸೀರೆನೂ ಕೂಡ ಇವ್ರ ಅಂಗಡಿಯಲ್ಲೇ ಪರ್ಚೇಸ್ ಮಾಡಿದ್ದು, ನನಗೆ 350 ರೂಪಾಯಲ್ಲಿ ಸಿಕ್ಕಿದೆ. ಹಾಗಾಗಿ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿದ್ದಾವೆ ಸೀರೆಗಳು ಕೂಡ. ಅಲ್ಲಿ ನಾನು ಬಿಚ್ಚಿ ನೋಡಲಿಲ್ಲ, ಮನೆಗೆ ಬಂದಮೇಲೆ ನಾನು ಈ ಸೀರೆಗಳು ಬಿಚ್ಚಿ ನೋಡಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಒಂದು ಸೀರೆನ ನೋಡಿ ಬಿಚ್ಚಿ ತೋರಿಸ್ತಾ ಇದ್ದೀನಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಡಿಸೈನು, ಸಣ್ಣ ಹೂಗಳು. ಇದು ಬಂದು ಸೆರಗು, ಅದು ಒಳಗಡೆ ಬಂದು ಸಣ್ಣ ಸಣ್ಣ ಬುಟ್ಟ ಇರೋವಂಥದ್ದು. ಅದು ಬಂದು ಬ್ಲೌಸ್ ಪೀಸು. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಒಂದು ಸೈಡು ನೋಡಿ ದೊಡ್ಡ ಬಾರ್ಡ್ರ್ ಬಂದಿದೆ, ಒಂದು ಸೈಡು ಚಿಕ್ಕ ಬಾರ್ಡ್ರ್ ಬಂದಿದೆ. ಇದು ಬಂದು ಕೇವಲ 250 ರೂಪಾಯಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದರಲ್ಲಿ ಕಲರ್ ಕಲರ್ ಇದೆ. ಏನು ಅಂತಂದರೆ ಈ ಬಂಡಲಲ್ಲಿ ಬಂದು ನನಗೆ ಎಂಟೆಂಟು ಸೀರೆ ಬಂತು. ಎಂಟೆಂಟು ಸೀರೆಗೂ ಕೂಡ ನಾನು ಪರ್ಚೇಸ್ ಮಾಡಿದೆ. ಯಾಕಂದರೆ ಅಲ್ಲಿ ಸಿಂಗಲ್ ಕೊಡಲ್ಲ. ನೀವು 1 ಲಕ್ಷದ್ದು ಬಟ್ಟೆ ಪರ್ಚೇಸ್ ಮಾಡಿ, 2 ಲಕ್ಷದ ಮಾಡಿ, ಅಷ್ಟು ಮಾಡಿದ್ದೀವಿ, ಇದು ಒಂದು ಸೀರೆ ನನಗಿಷ್ಟ ಆಗಿದೆ, ಇದು ಒಂದು ಸೀರೆ ಕೊಡಿ ಅಂತ ಅವ್ರ ಹತ್ರ ಕೇಳಿದ್ರೆ ಖಂಡಿತವಾಗ್ಲೂ ಅವ್ರು ಕೊಡೋದಿಲ್ಲ. ಅಂದರೆ ಅವ್ರ ಅಂಗಡಿ ರೂಲ್ಸೇ ಅದಿದೆ. ಆ ಕಾರಣದಿಂದ ನೀವು ಎಷ್ಟಾದರೂ ಪರ್ಚೇಸ್ ಮಾಡಿ, ನಿಮ್ಗಿಷ್ಟ ಆಗಿರೋದು ಯಾವ ಸೀರೆ ಇರುತ್ತೆ ಆ ಬಂಡಲ್ ಪೂರ್ತಿ ಖರೀದಿ ಮಾಡಬೇಕಾಗುತ್ತೆ. ಆಮೇಲೆ ಇನ್ನೊಂದು ಏನು ಅಂದರೆ ಫ್ರೆಂಡ್ಸ್, ಇವತ್ತು ಈ ಸೀರೆಗಳಿದ್ದಾವೆ ಅಂಗಡಿಯಲ್ಲಿ, ನಾಳೆ ಹೋಗೋಷ್ಟರಲ್ಲಿ ಈ ಸೀರೆ ಇರೋದಿಲ್ಲ. ಮತ್ತೆ ಬೇರೆ ಡಿಸೈನು, ಬೇರೆ ಕ್ವಾಲಿಟಿ, ದಿನಕ್ಕೆ ದಿನಕ್ಕೆ ಕೂಡ ಇವ್ರ ಅಂಗಡಿಯಲ್ಲಿ ಸೀರೆಗಳು ಚೇಂಜ್ ಆಗಿ ಬರ್ತಾನೆ ಇರುತ್ತೆ, ಹೊಸ ಹೊಸ ಡಿಸೈನ್ಗಳು. ಇದು ನೋಡಿ, ಇದು ಬಂದು ಘಾಗ್ರಾ ಚೋಲಿ ಸೆಟ್ಟು. ಇದು ಕೂಡ ತುಂಬ ಚೀಪ್ ರೇಟು, 1000 ಚಿಲ್ಲರೆನೋ ಏನೋ ಹೇಳಿದ್ರು. ಇದು ಹೊರಗಡೆ ತೊಗೊಳಕ್ಕೆ ಹೋದರೆ ನಿಮಗೆ 3000ದ ಮೇಲೆ ಬೀಳುತ್ತೆ. ಈ ಘಾಗ್ರಾ ಚೋಲಿಗಳು ಅಷ್ಟೇನೆ, 5 ಪೀಸು, 6 ಪೀಸು ಅಥವಾ 4 ಪೀಸು ಈ ಥರ ಬರುತ್ತೆ. ಅದು ಫುಲ್ ಸೆಟ್ ಎಷ್ಟಿರುತ್ತೋ ಅದು ಸೆಟ್ ಪೂರ್ತಿನೇ ನಾವು ಖರೀದಿ ಮಾಡಬೇಕಾಗುತ್ತೆ. ನೋಡಿ, ಬ್ಲೂ ಕಲರ್ ವೇಲ್ ಬಂದಿದೆ, ಹಾಗೆಯೇ ಮೆರೂನ್ ಕಲರು ಘಾಗ್ರಾ, ಹಾಗೆ ಬ್ಲೌಸು ಕೂಡ ಚೋಲಿನೂ ಕೂಡ ಮೆರೂನ್ ಕಲರೇ ಬಂದಿದೆ. ಬ್ಲೌಸ್ಗೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಇದೆ. ಇದು ಒಂದನ್ನು ಮಾತ್ರ ಅವರು ಬಿಚ್ಚಿ ತೋರಿಸಿದ್ರು. ಇಲ್ಲಿ ಘಾಗ್ರಾ ಚೋಲಿ ಮೆಟೀರಿಯಲ್ ಕೂಡ ಸಿಗುತ್ತೆ, ಅದು ಕೂಡ ನೀವು ಪರ್ಚೇಸ್ ಮಾಡ್ಬೋದು ಫ್ರೆಂಡ್ಸ್. ತುಂಬ ಒಳ್ಳೆ ಕ್ವಾಲಿಟಿ ಇದೆ, ತುಂಬ ಚೆನ್ನಾಗೂ ಇದೆ. ನೋಡಿದ್ರಲ್ಲ ಎಲ್ಲ ಥರದ್ದು ಸೀರೆಗಳು, ಹಾಗೆಯೇ ಅಂಗಡಿ ಓನರ್ ಎಲ್ಲ ಪರಿಚಯ ಮಾಡಿಸಿದೆ. ಈಗ ಈ ಅಂಗಡಿ ಎಲ್ಲಿ ಬರುತ್ತೆ ಅನ್ನೋದನ್ನು ಹೇಳ್ತೀನಿ, ಅಡ್ರೆಸ್ಸು ನೀಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ಮೈಸೂರು ಬ್ಯಾಂಕ್ ಹತ್ರ ನಾವು ಇಳ್ಕೊಂಡ್ವಿ ಅಂತಂತಂದರೆ, ಹಾಗೆಯೇ ಮುಂದಕ್ಕೆ ಬರ್ತಾ ಬರ್ತಾ ನೋಡಿ ಇಲ್ಲಿ ಮೊದಲನೇ ಕ್ರಾಸ್ ಬರುತ್ತೆ. ಈ ಮೊದಲನೇ ಕ್ರಾಸ್ನ ಬಿಟ್ಟುಬಿಡಬೇಕು. ಮೊದಲನೇ ಕ್ರಾಸ್ ಬಿಟ್ಟು ಆ ಕಾರ್ನರಲ್ಲೇನೆ ಒಂದು ಸಣ್ಣದಾಗಿ ದೇವಸ್ಥಾನ ಇದೆ. ಆ ದೇವಸ್ಥಾನವನ್ನು ಕೂಡ ಬಿಟ್ಟು ಸ್ವಲ್ಪ ಇನ್ನು ಮುಂದಕ್ಕೆ ಬರಬೇಕು. ನೋಡಿ, ಇದು ಬಂದು ದೇವಸ್ಥಾನ. ದೇವಸ್ಥಾನದಿಂದ ಸ್ವಲ್ಪ ಮುಂದಕ್ಕೆ ಬರಬೇಕು. ಇಲ್ಲಿ ಮುಂದಕ್ಕೆ ಬರ್ತಿದ್ದಂಗೆ ನೋಡಿ, ಇದು ಕಾಮತ್ ಹೋಟೆಲು. ಈ ಕಾಮತ್ ಹೋಟೆಲ್ ಪಕ್ಕದಲ್ಲಿ ಒಂದು ಕ್ರಾಸ್ ಬರುತ್ತೆ. ಈ ಕ್ರಾಸ್ ಒಳಗಡೆಗೆ ನಾವು ಹೋಗಬೇಕಾಗುತ್ತೆ. ಅಂದರೆ ಮೊದಲನೇ ಕ್ರಾಸ್ ಬಿಟ್ಟು ಎರಡನೇ ಕ್ರಾಸಲ್ಲಿ ಕಾರ್ನರಲ್ಲಿ ಕಾಮತ್ ಹೋಟೆಲ್ ಇದೆ. ಕಾಮತ್ ಹೋಟೆಲ್ ಪಕ್ಕದಲ್ಲಿ ನಾವು ಒಳಕ್ಕೆ ಹೋಗಬೇಕಾಗುತ್ತೆ ನೋಡಿ. ಹೀಗೆ ಒಳಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ದೂರದಲ್ಲೇನೆ ನಮಗೆ ಈ ಅಂಗಡಿ ಸಿಗುತ್ತೆ ಫ್ರೆಂಡ್ಸ್. ಇಲ್ಲಿ ಮೇಲ್ಗಡೆಗೆ ಮಧುಮತಿ ಅಂತ ಹೇಳಿಬಿಟ್ಟು ಬೋರ್ಡ್ ಇದೆ ನೋಡಿ. ಆ ಮಧುಮತಿ ಅಂತ ಏನು ಬೋರ್ಡ್ ಇದೆಲ್ಲ ಅದರ ಕೆಳಗಡೆನೆ ಇದು ಅಂಗಡಿ ಇರೋದು ನೋಡಿ. ಇಲ್ಲಿ ಮಧುಮತಿ ಅಂತ ಬೋರ್ಡ್ ಇದೆ ನೋಡಿ, ಮಧುಪ್ರಿಯಾಸ್ ಅಂತ. ಇಲ್ಲಿ ಮೇಲಕ್ಕೆ ಮೆಟ್ಲು ಹತ್ಕೊಂಡು ಹೋಗೋಣ. ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ತಿದ್ದಂಗೆ ಫಸ್ಟ್ ಫ್ಲೋರಲ್ಲೇ ಈ ಅಂಗಡಿ ಇರೋದು. ಫಸ್ಟ್ ಅಂಗಡಿನೇ ಫ್ರೆಂಡ್ಸ್, ಮಧುಪ್ರಿಯಾ ಅಂತ ಅಂಗಡಿ ಹೆಸರು ನೋಡಿ, ಮಧುಪ್ರಿಯಾಸ್ ಅಂತ. ನೋಡ್ಕೊಂಡ್ರಲ್ಲ ಅಡ್ರೆಸ್ಸು. ಇವಾಗ ನೋಡ್ಕೊಂಡಿಲ್ಲ, ಗೊತ್ತಾಗಲಿಲ್ಲ ಅಂದರೆ ಇನ್ನೊಂದು ಸಲ ನೋಡಿ. ನಿಮಗೆ ಜಾಸ್ತಿ ಜಾಸ್ತಿ ಬಟ್ಟೆ ಖರೀದಿ ಮಾಡಬೇಕು ಅಂತನ್ನೋರಿಗೆ, ಅಂದರೆ ಅಂಗಡಿ ವ್ಯಾಪಾರಕ್ಕಾಗಿರ್ಬೋದು ಅಥವಾ ಮದುವೆ ಸೀಸನ್ಗಳಿಗಾಗಿರ್ಬೋದು, ಬೇರೆ ಬೇರೆ ಊರುಗಳಲ್ಲಿದ್ದೀರಾ, ಜಾಸ್ತಿ ಜಾಸ್ತಿ ಬಟ್ಟೆ ಖರೀದಿ ಮಾಡಬೇಕು ಅಂತಂದಾಗ ಆ ಬಟ್ಟೆಗಳು ಖರೀದಿ ಮಾಡಿರೋದನ್ನು ಅವರು ಸ್ವತಃ ನೀವು ಅಡ್ರೆಸ್ ಕೊಟ್ಟರೆ ಆ ಅಡ್ರೆಸ್ಗೆ ಅವರು ಪ್ಯಾಕಿಂಗ್ ಮಾಡಿಬಿಟ್ಟು ಕಳಿಸ್ತಾರೆ ಫ್ರೆಂಡ್ಸ್. ಎಲ್ಲ ಕಡೆಗೂ ಕೂಡ ನೀವು ಎಷ್ಟು ದೂರದಲ್ಲಿದ್ರೂ ಕೂಡ ಅವರು ನಿಮಗೆ ಬಟ್ಟೆಗಳನ್ನ ಕಳಿಸ್ತಾರೆ.
ಇದೆಷ್ಟಣ್ಣ? ಇಲ್ಲಿ ನೋಡಿ,
ಅಂಗಡಿ ವ್ಯಾಪಾರ ಮಾಡೋ ಅಂಥವ್ರಿಗಂತೂ ಇಲ್ಲಿ ತುಂಬಾ ವರ್ತ್ ಇದೆ, ಬಂದುಬಿಟ್ಟು ಇಲ್ಲಿ ಪರ್ಚೇಸ್ ಮಾಡ್ಬೋದು, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ ಫ್ರೆಂಡ್ಸ್, ಇಷ್ಟೊತ್ತವರೆಗೂ ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಫ್ರೆಂಡ್ಸ್.
850 ಅಂತ ಇಲ್ಲಿ ನೋಡಿ ಇಲ್ಲಿ.
ನಮಸ್ಕಾರ.